35 ವರ್ಷ ನಾವು. ಏನೋ ಮಾತಾಡ್ತೀಯಾ? ಏನ್ ಮಾತಾಡ್ತೀಯ? ಒಬ್ಬ ಅಧಿಕಾರಿಗೆ ಹಿಂಗ್ ಮಾತಾಡ್ತೀಯ ನೀನು? ಒಬ್ಬ ಅಧಿಕಾರಿಗೆ, ಅದು ಒಂದು ಎಸ್ಪಿಗೆ, ಒಂದು ಜಿಲ್ಲೆ ನಾಳ SP ಕಣ, ನೀನೇನು 5 ವರ್ಷ ಮಾನವ ಓದಿಲ್ಲ, LLB ಓದಿದಿ ಅಂತ ಯಾವ ಇದೆಯಲ್ಲ ನೀನು? ಮಗನೇ, ಓದಿದ್ಯಾ? ಓದಿದ್ಯಾ? ಒಂದೆರಡು ಅಕ್ಷರ ಓದಿದ್ಯಾ ನೀನು? ಯಾವ ದುಡ್ಡು ಕೊಟ್ಬಿಟ್ಟು ಪಾಸ್ ಮಾಡ್ಕೊಂಡ್ ಬಂದಿದ್ಯಾ? ಮಾನ ಮರ್ಯಾದೆ ಇಟ್ಕೊಂಡು ಮುಖ್ಯಮಂತ್ರಿ ಸ್ಥಾನದಲ್ಲಿ ಇದ್ ಮಾಡು. ಇಲಾಖೆಗೆ ಕೈ ಹಾಕಿದ್ರೆ ಏನಾಗುತ್ತೆ ಅಂತ ಗೊತ್ತಾಯ್ತಲ್ಲ? ಬೇಡ. ಆಗ್ಲೇ ಮುಂಡ ಮುಚ್ಕೊಂಡು ಹೋಗಿದ್ಯಾ ಒಬ್ಬನ್ ಮಗನ್ ತಕೊಂಡು. ಅವಾಗ ಯಾರು ಬಂದಿದ್ದು? ಇದೇ ಇಲಾಖೆ ಬಂದಿದ್ದು ನಿಂಗೆ. ಬೇಕಾ ಇವೆಲ್ಲ? ಬೇಕಾ ನಿಂಗೆ? ಕರ್ನಾಟಕ ಪೊಲೀಸ್ ನಿನ್ನ ಆಳಲ್ಲ, ಸರ್ಕಾರ ಕೊಡ್ತಿರೋ ದುಡ್ಡು. ನೀನೇನ್ ಸರ್ಕಾರ ಅಲ್ಲ, ನಾವು ಓಟ್ ಹಾಕಿದ್ಕೆ ನೀನ್ ಬಂದಿರೋ, ಗೊತ್ತೇನೋ? ಸಿದ್ದರಾಮಯ್ಯ, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಹೈಂದ್ಯ ಗಿಹಿಂದ್ಯ ನಿಂತರ ಮಾತಾಡಕ್ ನಂಗ್ ಬರಲ್ಲ. ಲೋ ಅಂತೀಯಲ್ಲ, ನನ್ಗೂ ಬರುತ್ತೆ ಮಾತಾಡಕ್ಕೆ. ಇಲಾಖೆಯವ್ರ ಬಗ್ಗೆ ಮಾತಾಡ್ದೆ ನಿನಗೆ ಮಾನ್ಯ ಮುಖ್ಯಮಂತ್ರಿ ಅಂತ ಹೇಳ್ತಾ ಇದೀವಿ, ಅದಕ್ಕೆ ಬೆಲೆ ಇರ್ಬೇಕು. ಸಂಬಳ ಹಾಕ್ದೆ ನಿನ್ ತವ್ರ ಜಿಲ್ಲೆಗೆ, ಮೈಸೂರು ಜೈಲಿಗೆ ಸಂಬಳ ಹಾಕ್ದೇನಾ? ಎಷ್ಟನೇ ತಾರೀಕು ಹಾಕ್ದೆ? EMI ಯಾವನ್ ಕಟ್ತಾನೆ? ಹೆಂಡತಿಗೆ ಸೈಟ್ ಕೊಡ್ಸಕ್ಕಾಗತ್ತೆ? ಇಲ್ಲಿ ಡ್ಯೂಟಿ ಮಾಡೋರ್ಗೆ ಆಗಲ್ಲ. ಲೋ ಪೊಲೀಸ್ ಅಂತೀಯ, ಯಾವನಿಗೆ ಹೇಳ್ತೀಯ? ಅದು ನಮ್ಮ ಅಧಿಕಾರಿಗೆ. ಭಿಕ್ಷುಕ ನೀನು, 5 ವರ್ಷಕ್ಕೆ ಬಂದಿರೋ ಭಿಕ್ಷುಕ ನೀನು. 35 ವರ್ಷ ಸಿಂಹ ನಾವು, ನೀನ್ ನಮ್ಗೆ ಹೇಳ್ತೀಯ? ನೀನ್ ಸರ್ಕಾರ.